Hello guys, welcome back to my YouTube channel Chandana's Happy World. I hope ನಿಮ್ಮೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಡೇ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಶಿಗೆ ಫಸ್ಟ್ ಡೇ ಇವತ್ತು ಸ್ಕೂಲು. ಸೊ ಇವತ್ತು ರೀಓಪನ್ ಆಗ್ತಾ ಇದೆ ವಶಿಗೆ ಸ್ಕೂಲ್, ಸಮ್ಮರ್ ಹಾಲಿಡೇಸ್ ಮುಗಿದ್ಬಿಟ್ಟು. ಹಾಗೆಯೇ ಇವತ್ತು ವ್ಯಾಕ್ಸಿನೇಷನ್ ಡೇ ಕೂಡ, ಇಬ್ಬರಿಗೂ ಕೂಡ ಇಬ್ಬರಿಗೂ ವ್ಯಾಕ್ಸಿನೇಷನ್ ಇದೆ ಇವತ್ತು. ಸೊ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ನೋಡಿದ ಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋದ್ರಿಂದ ಟಿಫನ್ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಟಿಫನ್ಗೆ ಪನ್ನೀರ್ ಬಟರ್ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ. ಹಾಗೆ ವಶಿಗೆ ತುಂಬಾ ಇಷ್ಟ ಈ ರೆಸಿಪಿ. ಸೊ ಫಸ್ಟೇ ಆಗಿರೋದ್ರಿಂದ ಅವನಿಗೂ ಕೂಡ ಸ್ನ್ಯಾಕ್ಸಿಗೂ ಕೂಡ ಇದನ್ನೇ ಹಾಕ್ಕೊಡ್ತೀನಿ, ಪಟ್ಟಿ ತಿಂತಾನೆ ಅಂತ ಅಂದ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ ಅದನ್ನೇ. ಇಲ್ಲಿ ನಾನು ಪನ್ನೀರ್ ಗ್ರೇವಿಗೆ ಬೇಕಾಗಿರುವಂಥ ವೆಜಿಟೇಬಲ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಗ್ರೇವಿಗೆ ನಾನು ಕ್ಯಾಪ್ಸಿಕಮ್ ಕೂಡ ಯೂಸ್ ಮಾಡ್ತಾ ಇದ್ದೇನೆ. ಹಾಗಾಗಿ ಕ್ಯಾಪ್ಸಿಕಮ್ನ ಒಂದು ಫುಲ್ ಕ್ಯಾಪ್ಸಿಕಮ್ನ ನಾನು ಸ್ಕ್ವೇರ್ ಶೇಪಲ್ಲಿ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಎರಡರಿಂದ ಮೂರು ಟೊಮೊಟೊನ ಕೂಡ ರ್ಯಾಂಡಮಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಟಿಫನ್ಗೆ ಜೊತೆಗೆ ನಮಗೆ ತುಂಬ ದಿನ ಆಗಿತ್ತು ಮೆಂತ್ಯದ್ದು ಹಿಟ್ಟು ಮಾಡಿ, ಸೊ ಹಾಗಾಗಿ ಮೆಂತ್ಯದ್ದು ಮುದ್ದೆ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೇನಿಲ್ಲ, ಒಂದು ಸ್ವಲ್ಪ ನೀರಿಗೆ ಬೆಲ್ಲನ ಹಾಕಿ ಬೆಲ್ಲದ ಪಾಕನ ಫಸ್ಟ್ ಮಾಡ್ಕೋಬೇಕು. ಮತ್ತು ಈ ಕಡೆ ನಾನು ಅಂಬಲಿ ಮಾಡೋದಕ್ಕೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಆಗಿರೋದ್ರಿಂದ ಅಮ್ದಿರು ಎಲ್ಲರೂ ಕೂಡ ಮಾರ್ನಿಂಗ್ ಟೈಮ್ ಮಲ್ಟಿ ಟಾಸ್ಕಿಂಗ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಕೂಡ ಎಲ್ಲ ಒಟ್ಟಿಗೆನೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಾಂದರೆ ಟೈಮೇ ಸಾಕಾಗೋದಿಲ್ಲ. ಹಾಗಾಗಿ ನಾನು ಬೆಳಿಗ್ಗೆನೇ ಅಂಬ್ಲಿನ ರೆಡಿ ಮಾಡ್ತೀನಿ. ಯಾಕಂದರೆ ಸಂದೀಪ್ ಒಂದೊಂದು ಸತಿ ಅಂಬ್ಲಿನ ಕುಡಿಯೋದಕ್ಕೆ ಇಷ್ಟಪಡ್ತಾರೆ ಮಾರ್ನಿಂಗ್. ಸೊ ರಾಗಿ ಮಾಲ್ಟಿನ ಎಷ್ಟು ಪ್ರಯೋಜನಗಳಿದೆ ಅಂತ ನಾನು ಹೇಳೋದೇ ಬೇಡ, ತುಂಬಾ ಒಳ್ಳೆಯದು. ಪನ್ನೀರ್ ಗ್ರೇವಿ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ತ್ರೀ ಟು ಫೋರ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ ಲವಂಗ ಹಾಗೆಯೇ ಆನಿಯನ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ದಲ್ಲ ಅದನ್ನು ಕೂಡ ಈಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಮೂರು ಎಸಲು ನಾನು ಬೆಳ್ಳುಳ್ಳಿನ ಕೂಡ ಸಿಪ್ಪೆ ಸುಲ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ನಾನು ಶುಂಠಿನ ಯೂಸ್ ಮಾಡ್ತಾ ಇದ್ದೀನಿ ಈ ಟೈಮಲ್ಲೇ, ಯಾಕಂದರೆ ಶುಂಠಿ ಆದಷ್ಟು ಕಡಿಮೆ ಇದ್ದರೆ ಬೆಸ್ಟು. ಹಾಗೆ ಎರಡು ಹಸಿರು ಮೆಣಸಿನ ಕೂಡ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಆನಿಯನ್ ಮತ್ತು ಟೊಮೊಟೊ ಸಾಫ್ಟ್ ಆಗೋ ತನಕ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ರೆ ಟೊಮೊಟೊ ಮತ್ತು ಆನಿಯನ್ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇರೆ ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡು ಇವಾಗ ಅದೇ ಕಡಾಯಿಗೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೆಣ್ಣೆ ಎಷ್ಟಾದರೂ ಯೂಸ್ ಮಾಡ್ಬೋದು ನೀವು. ನೆಕ್ಸ್ಟ್ ನಾನು ಇದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಫುಲ್ ಕ್ಯಾಪ್ಸಿಕಮ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ತುಂಬಾ ಚೆನ್ನಾಗಿರುತ್ತೆ ಮಧ್ಯ ಮಧ್ಯ ಸಿಗ್ತಾಯಿದ್ರೆ. ಸೊ ಹಾಗಾಗಿ ಒಂದು ಫುಲ್ ಹಾಕಿದ್ರೆ ಬೆಸ್ಟು.
ನೆಕ್ಸ್ಟ್ ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ನ ಕೂಡ ಕ್ಯೂಬ್ಸ್ ಟೈಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಇದನ್ನು ಮತ್ತೊಂದು ಸತಿ ಒಂದು ಟೂ ಮಿನಿಟ್ಸ್ ಹಾಗೆಯೇ ನಾನು ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ನೀವು ಗ್ರೇವಿ ಮಾಡ್ಕೊಂಡಾದ್ಮೇಲೆ ಡೈರೆಕ್ಟಾಗಿ ಕೂಡ ಪನ್ನೀರ್ನ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಟೊಮೊಟೊ ಮತ್ತು ಆನಿಯನ್ ಮಿಕ್ಸ್ಗೆ ನಾನು ಐದರಿಂದ ಆರು ಗೋಡಂಬಿನ ಕೂಡ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬರ್ತಾ ಇದ್ದೀನಿ ತಿಕ್ ಪೇಸ್ಟ್ ಹಾಗೆ. ಒಂದು ಐದು ನಿಮಿಷ ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ನ ಫ್ರೈ ಮಾಡ್ಕೊಂಡಾದ್ಮೇಲೆ ಅದನ್ನು ಶಿಫ್ಟ್ ಮಾಡ್ಕೊಂಡು ಪ್ಲೇಟ್ಗೆ ಅದೇ ಕಡಾಯಿಗೆ ಮತ್ತೊಮ್ಮೆ ನಾನು ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಜೀರಾ ಹಾಕ್ತಾ ಇದ್ದೀನಿ, ಶಾಹಿ ಜೀರಾ ಅಂತ ಬರುತ್ತಲ್ಲ, ಸೊ ಅದನ್ನು ಹಾಕ್ಕೊಂಡು ಸ್ಮಾಲ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಧನ್ಯ ಹಾಗೆ ಅರಿಶಿನ ಪುಡಿನ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಬೆಣ್ಣೆಲಿ. ಸೊ ಈ ಥರ ಬೆಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಕಲರ್ ಬರುತ್ತೆ ಗ್ರೇವಿಗೆ. ಹಾಗಾಗಿ ನನಗೆ ಸ್ವಲ್ಪ ಬೆಣ್ಣೆ ಕಡಿಮೆ ಆಯಿತು ಅನಿಸ್ತು, ಹಾಗಾಗಿ ಮತ್ತೊಮ್ಮೆ ಸೇರಿಸ್ಕೊಂಡಿದ್ದೀನಿ ಸ್ವಲ್ಪ. ನೆಕ್ಸ್ಟ್ ನಾನಿಲ್ಲಿ ಎರಡು ಬೇ ಲೀವ್ಸ್ನ ಕೂಡ ಆ್ಯಡ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಂಥ ಮಸಾಲನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಗ್ರೈಂಡ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೆ, ಅಂದರೆ ಅಂದರೆ ಹಾಫ್ ಟೀ ಕಪ್ಪಷ್ಟು ಅಷ್ಟೇ ನೀರನ್ನು ಸೇರಿಸ್ಕೊಂಡಿದ್ದೆ. ಈ ಟೈಮಲ್ಲಿ ಸ್ವಲ್ಪ ಸಾಲ್ಟ್ ಹಾಗೆ ಕಡಾಯಿ ಪನ್ನೀರ್ ಮಸಾಲ ಅಂತ ಬರುತ್ತೆ, ಸೊ ಅದನ್ನು ಕೂಡ ಹಾಕೊಂಡು ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಡ್ತಾ ಇದ್ದೀನಿ. ಗ್ರೇವಿನ ರೆಡಿ ಮಾಡ್ತಾನೆ. ಇಲ್ಲಿ ಮುದ್ದೆನೂ ಕೂಡ ರೆಡಿ ಮಾಡಿದೆ. ಸೊ ಮೆಂತೆ ಹಿಟ್ಟು ಬರುತ್ತೆ, ಸೊ ಮೆಂತೆ ಹಿಟ್ಟನ್ನು ನಾವು ಬೆಲ್ಲದ ಪಾಕಕ್ಕೆ ಹಾಕಿಬಿಟ್ಟು ಈ ಥರ ನಾವು ಮುದ್ದೆ ಕನ್ಸಿಸ್ಟೆನ್ಸಿಗೆ ಮಾಡಿ ನಾನು ಫೈವ್ ಮಿನಿಟ್ಸ್ ಸಿಮ್ಮಲ್ಲಿ ಇಡ್ತಾ ಇದ್ದೀನಿ. ಒಂದು ಫೈವ್ ಮಿನಿಟ್ಸ್ ಆಗಿದೆ. ಸೊ ಗ್ರೇವಿ ಥಿಕ್ನೆಸ್ ಚೆನ್ನಾಗಿ ಬಂದಿದೆ. ಸೊ ಕ್ಲೀನಾಗಿ ಕುದೀತಾ ಇರಬೇಕಾದ್ರೆ ಇವಾಗ ನಾನು ಕ್ಯಾಪ್ಸಿಕಮ್ ಮತ್ತು ಪನ್ನೀರ್ನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅದನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ನಾವು ಕಸೂರಿ ಮೆಂತ್ಯನ ಹಾಕಿಬಿಟ್ರೆ ಕೈಯಲ್ಲಿ ಸ್ಮ್ಯಾಶ್ ಮಾಡಿ North Indian style paneer butter masala ready ಆಗುತ್ತೆ. ಎಷ್ಟು ಸಿಂಪಲಾಗಿ ರೆಡಿ ಆಯ್ತಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಓಶಿಗೆ ಟಿಫನ್ ಕೊಟ್ಟು ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಇವತ್ತು ಚಪಾತಿ ಬೇಡ, ನನಗೆ ದೋಸೆ ಮಾಡಿಕೊಡು ಇದಕ್ಕೆ ಅಂದ. ಸೊ ದೋಸೆ ಮಾಡಿಕೊಟ್ಟೆ. ದೋಸೆನೂ ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಾನು ಸಂದೀಪ್ ಮೆಂತ್ಯ ಹಿಟ್ಟನ್ನು ಮಾಡ್ಕೊಂಡು ತಿಂದ್ವಿ. ಸೊ ಟಿಫನ್ ಕೂಡ ಆಯಿತು, ವಶಿ ಕೂಡ ರೆಡಿ ಆದ. ಸೊ ಲಾಸ್ಟಿಗೆ ನಾನು ಲೋಷನ್ ಮತ್ತು ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ ವಶಿಗೆ. ಸೊ ಕ್ಲೈಮೇಟ್ ತುಂಬಾ ಚೇಂಜಸ್ ಇದೆ. ಒಂದಿನ ಮಳೆ ಬಂದರೆ ಒಂದು ಒಂದಿನ ತುಂಬಾ ಬಿಸಿಲಿರುತ್ತೆ. ಸೊ ಹಾಗಾಗಿ ಲೋಷನ್ ಅಪ್ಲೈ ಮಾಡೋದನ್ನ ಔಟ್ಸೈಡ್ ಹೋಗಬೇಕಾದ್ರೆ ಮರೆಯೋ ಹಾಗೆ ಇಲ್ಲ. ಆ್ಯಂಡ್ ವಶಿಗೆ ಇವತ್ತು first day of school, two month holiday ಮುಗಿಸ್ಕೊಂಡು ಇವತ್ತು ಸ್ಕೂಲಿಗೆ ಹೋಗ್ತಾ ಇದ್ದಾನೆ ವಶಿ. ಇದೇ ಫಸ್ಟ್ ಇಯರ್ ಅನಿಸುತ್ತೆ ಟೂ ಮಂತ್ಸ್ ಕೊಟ್ಟಿದ್ದು. ಯಾವಾಗಲೂ ಅವನಿಗೆ ಮೇ ಅಷ್ಟೇ ಸಮ್ಮರ್ ಹಾಲಿಡೇ, ಸೊ ಸೊ ಏಪ್ರಿಲಲ್ಲೂ ಕೂಡ ಸ್ಕೂಲ್ ಇರುತ್ತೆ. ಸೊ ಫ್ರೆಂಡ್ಸ್ನ ಮೀಟ್ ಮಾಡ್ತೀನಿ ಅಂತ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ ಮಕ್ಕಳಿಗೆ. ಸೊ ಅವನಕ್ಕಿಂತ ಎಕ್ಸೈಟ್ಮೆಂಟು ಅಗಸ್ತನಿಗಿದೆ ಅಂತ ಹೇಳ್ಬೋದು. ಅಗಸ್ತನಿಗೆ ಔಟ್ಸೈಡ್ ಹೋಗೋದಂದರೆ ತುಂಬಾ ಇಷ್ಟ. ಹಾಗಾಗಿ ಮ ಅಪ್ಪ ಹೇಗೆ ಶೂನ ಹಾಕ್ಕೊಳ್ತಾರೆ, ಅಣ್ಣ ಹೇಗೆ ಹಾಕ್ಕೊಳ್ತಾರೆ, ಹಾಗೆಯೇ ಅದನ್ನೇ ನೋಡ್ಕೊಂಡು ಕಾಪಿ ಮಾಡ್ತಾ ಇರ್ತಾನೆ. ಸೊ ಫೈನಲಿ ಇಬ್ಬರು ಕೂಡ ಹೊರಟರು ಸ್ಕೂಲ್ ಮತ್ತು ಆಫೀಸ್ ಅಂತ. ಅಗಸ್ತ್ಯಂದು ಮತ್ತು ನಂದು ಟಿಫನ್ ಆಗಿಲ್ಲ, ಸೊ ಹಾಗಾಗಿ ಟಿಫನ್ ಮಾಡ್ಕೊಳ್ತಾ ಇದ್ದೀವಿ. ಅಗಸ್ತ್ಯನಿಗೆ ಹಾಕ್ಕೊಟ್ಬಿಟ್ರೆ ಅವನ ಆರಾಮಾಗಿ ತಿಂತಾನೆ. ಸೊ ಟಿ ವಿ ನೋಡ್ತಾ ಇಲ್ಲ, ಆಟ ಆಡ್ತಾ ಏನಾದ್ರು ತಿಂದ್ಕೊಬಿಡ್ತಾನೆ. ಸೊ ನಾನು ಕೂಡ ತಿನ್ನಿಸ್ಬೋದು, ಬಟ್ ಅವನೇ ಒಂದು ಸ್ವಲ್ಪ ಕಲೀಲಿ ಅಂತ ನಾನು ಒನ್ ಇಯರಿಂದ ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಅಂದರೆ ಚಲ್ದಿರೋ ಹಾಗೆ. ಈ ಟೈಮಲ್ಲಿ ಅವನಿಗೆ ಇಷ್ಟಪಡುವಂತಹ ಯಾವುದಾದ್ರೂ ರೈಮ್ಸ್ನ ಹಾಕ್ಕೊಡ್ತೀನಿ. ಅವನಿಗೆ ಒಂದು ತ್ರೀ ಟು ಫೋರ್ ಟೈಮ್ಸ್ ಅಷ್ಟೇ ಇಷ್ಟ ಆಗೋದು, ಎಲ್ಲದೂ ಕೂಡ ನೋಡಲ್ಲ ಅವನು. ಸೊ ಎಲ್ಲ ಕೆಲಸ ಮುಗಿಸ್ಕೊಳೋದಕ್ಕೆ ಮಧ್ಯಾಹ್ನ ಆಗೇ ಹೋಯಿತು, ವಶಿನೂ ಕೂಡ ಬಂದ. ಸೊ ಇವಾಗ ವ್ಯಾಕ್ಸಿನೇಷನ್ಗೆ ಹೊರಟಿದ್ದೀವಿ. ನಮ್ಮ ಮನೆಗೆ ತುಂಬಾ ನಿಯರ್ ಇರೋದ್ರಿಂದ ಅಪೋಲೋ ಕ್ರೆಡಲ್ ಅಲ್ಲೇ ನಾವು ವ್ಯಾಕ್ಸಿನೇಷನ್ನ ಮಕ್ಕಳಿಗೆ ಹಾಕಿಸ್ತಾ ಇರೋದು. ಸೊ ಅಗಸ್ತ್ಯನ್ಗೆ ಡೇ ಒನ್ನಿಂದನೂ ಕೂಡ ಅಪೋಲೋ ಕ್ರೆಡಲಲ್ಲೇ ಹಾಕಿಸ್ತಾ ಇದ್ದೀವಿ. ಬಟ್ ವಶಿಗೆ ಇದು ಫಸ್ಟ್ ಟೈಮ್ ವ್ಯಾಕ್ಸಿನೇಷನ್ ಇಲ್ಲಿ ಹಾಕಿಸ್ತಾ ಇರೋದು. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಜಾಸ್ತಿ ಏನು ರಶ್ ಇರಲಿಲ್ಲ. ಅವ್ರು ಕೊಟ್ಟಿರುವಂಥ ಸ್ಲಾಟಿಗೆ ನಾವು ಬೇಗ ಹೋದರೆ ಜಾಸ್ತಿ ಟೈಮ್ ವೇಸ್ಟ್ ಆಗದಲ್ಲೇ ಬೇಗನೆ ಹಾಕಿಸ್ಕೊಂಡು ಬರ್ಬೋದು. ಅಪೋಲೋ ಹಾಸ್ಪಿಟಲಲ್ಲಿ ಡಾಕ್ಟರ್ ಪ್ರಾಂಚಿ ಅನ್ನೋರು ತುಂಬ ಚೆನ್ನಾಗಿ ಸೆಟ್ ಆಗಿದ್ದಾರೆ ಇಬ್ಬರು ಮಕ್ಕಳಿಗೂ ಕೂಡ. ಸೊ ಅವ್ರ ಹತ್ರನೇ ನಾವು ವ್ಯಾಕ್ಸಿನೇಷನ್ ಅಪಾಯಿಂಟ್ಮೆಂಟ್ನ ತೊಗೊಂಡಿರುವಂಥದ್ದು. ಮಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕಬೇಕಾದ್ರೆ ನಾವು ತಿಳ್ಕೊಬೇಕಾಗಿರೋದೇನೆಂದರೆ, ಮಕ್ಕಳಿಗೆ ಏಜು ಜಾಸ್ತಿ ಆದರೂ ಪರವಾಗಿಲ್ಲ ವ್ಯಾಕ್ಸಿನೇಷನ್ಗೆ, ಬಟ್ ಕಡಿಮೆ ಮಾತ್ರ ಆಗಬಾರ್ದು. ಒನ್ ಡೇ ಕಮ್ಮಿ ಆದರೂ ಕೂಡ ವ್ಯಾಕ್ಸಿನೇಷನ್ನ ಹಾಕೋದಿಲ್ಲ. ಸೊ ಅದೊಂದು ತಿಳ್ಕೊಂಡು ನಾವು ಬರಬೇಕು, ಕ್ಲೀನಾಗಿ ಚಾರ್ಟ್ ನೋಡ್ಕೊಂಡು. ಸೊ ಹೈಟ್ ಮತ್ತು ವೆಯ್ಟ್ ಕೂಡ ಚೆಕ್ ಮಾಡಿದ್ರು ವಶಿ ಮತ್ತು ಅಗಸ್ತ್ಯ ಅಂದು. ಅಗಸ್ತ್ಯ ಮತ್ತು ವಶಿ ಅವ್ರವ್ರ ಏಜಿಗೆ ಎಷ್ಟು ಹೈಟ್ ಮತ್ತು ವೆಯ್ಟ್ ಇರಬೇಕು ಅಷ್ಟು ಕರೆಕ್ಟಾಗಿದ್ದಾರೆ. ಡಾಕ್ಟರ್ ಕೂಡ ಅದೇ ಹೇಳಿದ್ರು, ಹೈಟ್ ಮತ್ತು ವೆಯ್ಟಲ್ಲಿ ಇಬ್ಬರು ಮಕ್ಕಳು ಕೂಡ ನಾರ್ಮಲ್ ಆಗಿದ್ದಾರೆ ಅಂತ. ಆ್ಯಂಡ್ ತುಂಬ ಜನ ನ್ಯೂ ಮಮ್ಸಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ಸೊ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಬೆಸ್ಟಾ ಇಲ್ಲ ಪ್ರೈವೇಟಲ್ಲಿ ಬೆಸ್ಟಾ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕ್ಸೋದು ಅಂತ. ಸೊ ನಾನು ಅದ್ರ ಬಗ್ಗೆ ಫುಲ್ ಡೀಟೇಲ್ ವೀಡಿಯೋನ ಮಾಡ್ತೀನಿ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಸೊ ನಾನು ವಶಿಗೆ ಗೌರ್ಮೆಂಟಲ್ಲಿ ಕೊಡಿಸಿದ್ದು ವ್ಯಾಕ್ಸಿನೇಷನ್ ಫುಲ್ಲು, ಹಾಗೆ ಅಗಸ್ತ್ಯನಿಗೆ ನಾನು ಪ್ರೈವೇಟಲ್ಲಿ ಕೊಡಿಸಿರೋದು ಅವನಿಗೆ. ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿದೆ ಆ್ಯಂಡ್ ಯಾವ್ದು ವರ್ತು ಅನ್ನೋದನ್ನ ಕೂಡ ನ್ಯೂ ಮಮ್ಸಿಗೆ ಹೆಲ್ಪ್ ಆಗಲಿ ಅಂತ ನನ್ನ ಎಕ್ಸ್ಪೀರಿಯನ್ಸ್ನ ಕೂಡ ಶೇರ್ ಮಾಡ್ತೀನಿ. ವಿತ್ ಗೌರ್ಮೆಂಟಲ್ಲಿ ಕೊಡುವಂತಹ ಮದರ್ ಕಾರ್ಡ್ ಹಾಗೆ ಪ್ರೈವೇಟಲ್ಲಿ ಕೊಡುವಂತಹ ವ್ಯಾಕ್ಸಿನೇಷನ್ ಚಾರ್ಟ್ ಜೊತೆಗೆ ನನಗೆ ಗೊತ್ತಿರುವಂಥ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್, ವ್ಯಾಕ್ಸಿನೇಷನ್ ಹಾಕಿಸ್ಕೊಂಡ್ವಿ ಮಕ್ಕಳಿಗೆ. ಸೊ ಇಬ್ಬರು ಕೂಡ ರೆಸ್ಟ್ ಮಾಡ್ತಾ ಇದ್ದಾರೆ. ವ್ಯಾಕ್ಸಿನೇಷನ್ ಆದಮೇಲೆ ಹೇಗೆ ಮಕ್ಕಳನ್ನ ನೋಡ್ಕೊಳ್ಬೇಕು ಆ್ಯಂಡ್ ಪೇನ್ ರಿಲೀಫ್ಗೆ ಕೆಲವೊಂದು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ನಾನ ಮಾಡಿಸ್ಕೊಂಡು ಕ್ಲೀನಾಗಿ ಅವತ್ತಿನ ದಿನ ವ್ಯಾಕ್ಸಿನೇಷನ್ ದಿನ ಹೋಗಬೇಕು. ಯಾಕಂದರೆ one or two days vaccination ಆದಮೇಲೆ ಮಕ್ಕಳಿಗೆ ಸ್ನಾನ ಮಾಡಿಸೋಹಾಗಿರಲ್ಲ, ಹಾಗಾಗಿ. ಆ್ಯಂಡ್ ಇನ್ನೊಂದೇನೆಂದರೆ ಪೇಯ್ನ್ ರಿಲೀಫ್ಗೆ ನಾವು ಏನು ಮಾಡಬೇಕು ಅಂದರೆ ಸಿಕ್ಸ್ ಮಂತ್ಸ್ ಒಳಗಿರುವಂಥ ಬೇಬಿ ಆದರೆ ನಾವು ಕ್ಲೀನಾಗಿ ಫೀಡ್ ಮಾಡಿಸ್ಕೋಬೇಕಾಗತ್ತೆ. ಸೊ ವ್ಯಾಕ್ಸಿನೇಷನ್ ಹಾಕ್ಸೋಕ್ಕಿಂತ ಮುಂಚೆ ಕ್ಲೀನಾಗಿ ಫೀಡ್ ಮಾಡಿಸಿ ಬ್ರೆಸ್ಟ್ ಫೀಡ್ನ ಮಾಡಿಸ್ಬಿಟ್ಟು ಮಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕೋದ್ರಿಂದ ಮಕ್ಕಳು ಅಳೋ ಅಂಥದ್ದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಆರು ತಿಂಗಳು ಆದ ನಂತರ ಮಕ್ಕಳಿಗೆ ಏನು ಮಾಡಬೇಕು ಅಂದರೆ ಒಂದು ಹೋಮ್ ರೆಮಿಡೀಸ್ ಇದೆ. ಸೊ ಇದು ಒಂದು ಡಾಕ್ಟರ್ ನನಗೆ ಹೇಳಿದ್ದು, ಇದು ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ಇನ್ನೊಂದೇನೆಂದರೆ ಒಂದು ಸ್ವಲ್ಪ ಡೈವರ್ಟ್ ಮಾಡುವಂಥ ಒಂದು ಮೆಥಡ್ ಅಷ್ಟೇ ಈ ಹೋಮ್ ರೆಮಿಡಿಯಿಂದ. ಏನಿಲ್ಲ, just three to four table spoon ಅಷ್ಟು ವೈಟ್ ಶುಗರ್ನ ತೊಗೊಂಡ್ಬಿಟ್ಟು ಒಂದು ಫಿಫ್ಟಿ ಎಮ್ ಎಲ್ ಕಾಯಿಸಿ ಆರಿಸಿದ ನೀರಿಗೆ ನಾವು ಮಿಕ್ಸ್ ಮಾಡ್ಕೊಂಡು ಬಾಟಲಲ್ಲಿ, ಚಿಕ್ಕ ಬಾಟಲಲ್ಲಿ ಹಾಕ್ಕೊಂಡು ಹೋಗಿ, ಅಂದರೆ ವ್ಯಾಕ್ಸಿನೇಷನ್ ಏನು ಯಾವ ಟೈಮಲ್ಲಿದೆ ಅದಕ್ಕಿಂತ ಮುಂಚೆ ನಾವು ಕುಡಿಸೋದ್ರಿಂದ ಮಕ್ಕಳು ವ್ಯಾಕ್ಸಿನೇಷನ್ ಆಗಬೇಕಾದ್ರೆ ಆ ಸಿಹಿಯಲ್ಲಿ, ಅಂದರೆ ಬಾಯಲ್ಲಿರುವಂತಹ ಆ ಸಿಹಿಯಲ್ಲಿ ಆ ವ್ಯಾಕ್ಸಿನೇಷನ್ ಮಾಡಿಸುವಾಗ ಆ ಪೇಯ್ನ ಸ್ವಲ್ಪ ಮಟ್ಟಿಗೆ ಮರೀತಾರೆ ಅಂತ ಒಂದು ಹೇಳ್ತಾರೆ. ಇದನ್ನು ಡಾಕ್ಟರ್ ಹೇಳಿದ್ದು ನನಗೆ.
ಸೊ ಇದು ವರ್ಕ್ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು. ಆ್ಯಂಡ್ ಇನ್ನೊಂದೇನೆಂದರೆ ಎಲ್ಲ ವ್ಯಾಕ್ಸಿನೇಷನ್ ಕೂಡ ಮಕ್ಕಳಿಗೆ ಪೇನ್ಫುಲ್ ಆಗೇ ಇರುತ್ತೆ. ಸೊ ಫೀವರ್ ಬರೋದು ಕಾಮನ್ ಆಗಿರುತ್ತೆ. ಬಟ್ ಇನ್ನೂ ಕೆಲವು ಮಕ್ಕಳಿಗೆ ಸ್ವೆಲ್ಲಿಂಗ್ ಬರುತ್ತೆ. ಸೊ ವ್ಯಾಕ್ಸಿನೇಷನ್ ಹಾಕಿಸಿದ ಪ್ಲೇಸ್ ಇದೆಯಲ್ಲ, ಅದು ಸ್ವೆಲ್ಲಿಂಗ್ ಬರುತ್ತೆ. ಸೊ ಹಾಗಾಗಿ ಸ್ವೆಲ್ಲಿಂಗ್ ಬಂದಿರೋ ಜಾಗಕ್ಕೆ ನೀವು ಯಾವುದೇ ಕಾರಣಕ್ಕೂ ಬಿಸಿನೀರಿನ ಶಾಖನ ಕೊಡಬಾರ್ದು, ಯಾಕಂದರೆ ಇಂಜೆಕ್ಷನ್ದು ಪವರ್ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನು ಬಿಟ್ಟು ನೀವು ಐಸ್ ಕ್ಯೂಬಲ್ಲಿ ಮಸಾಜ್ ಮಾಡ್ಬೋದು. ಸೊ ಫ್ರಿಜ್ಜಲ್ಲಿ ಯೂಶಲಿ ಐಸ್ ಕ್ಯೂಬ್ಸ್ಗಳು ಇದ್ದೇ ಇರುತ್ತೆ. ಸೊ ಆ ಕ್ಯೂಬ್ಸ್ನ ತಗೊಂಡು ಇಂಜೆಕ್ಷನ್ ಎಲ್ಲ ಆಗಿರುತ್ತೆ. ಸೊ ಆ ಪ್ಲೇಸ್ಗೆ ಕ್ಲೀನಾಗಿ ಮಸಾಜ್ ಮಾಡೋದ್ರಿಂದ ಪೇನ್ ಕೂಡ ರಿಲೀಫ್ ಆಗುತ್ತೆ, ಹಾಗೆಯೇ ಸ್ವೆಲ್ಲಿಂಗ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತೆ ವ್ಯಾಕ್ಸಿನೇಷನ್ ಆದಮೇಲೆ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂದರೆ, ವ್ಯಾಕ್ಸಿನೇಷನ್ ಅನ್ನೋದು ಟ್ವೆಂಟಿ ಫೋರ್ ಅವರ್ಸ್ ಪವರ್ ಇರುವಂಥದ್ದು. ಸೊ ಮಕ್ಕಳಿಗೆ ಒಂದು ಟೆನ್ ಓ ಕ್ಲಾಕಿಗೆ ಕೊಡಿಸಿದ್ರೆ ತಿರ್ಗಾ ದಿನ ಅಂದರೆ ನೆಕ್ಸ್ಟ್ ಡೇ ಟೆನ್ ಓ ಕ್ಲಾಕಿಗೆ ಪವರ್ ಕಮ್ಮಿ ಆಗುವಂಥದ್ದು.
ಸೊ ಪವರ್
ಹೋಗೋ ತನಕ ಮಕ್ಕಳನ್ನ ರೆಸ್ಟಲ್ಲಿ ಇರೋದ್ರಿಂದ ಮಕ್ಕಳು ಜೋರಾಗಿ ಅಳುವಂಥದ್ದು ಕಡಿಮೆ ಆಗುತ್ತೆ. ಹಾಗೆ ಪೇನಿಂದ ಕೆಲವು ಮಕ್ಕಳು ಸಣ್ಣನೂ ಕೂಡ ಆಗ್ತಾರೆ. ಸೊ ಹಾಗಾಗಿ ತುಂಬ ಫೀವರ್ ಬಂದಿರೋದ್ರಿಂದ ಮಕ್ಕಳನ್ನ ಆದಷ್ಟು ನೀವು ಕೇರಾಗಿ ನೋಡ್ಕೊಳ್ಬೇಕು ಅವತ್ತಿನ ದಿನ. ಆ್ಯಂಡ್ ಇನ್ನೊಂದೇನೆಂದರೆ ಅವ್ರು ಯಾವ ಫುಡ್ನ ಇಷ್ಟಪಡ್ತಾರೆ ಅದನ್ನು ಫೀಡ್ ಮಾಡಿಸಿ.
ಆ್ಯಂಡ್ ಇನ್ನೊಂದೇನಂದ್ರೆ
ಹಾಗೆಯೇ ಮಕ್ಕಳಿಗೆ ಫೀಡ್ ಬ್ರೆಸ್ಟ್ ಫೀಡಿಂಗ್ನ ಮಾಡಿಸೋ ಹಾಗಿದ್ರೆ ನೀವು ವ್ಯಾಕ್ಸಿನೇಷನ್ ಆದಮೇಲೆ ಹಾಫ್ ಆನ್ ಅವರ್ ಆದಮೇಲೆ ನೀವು ಬ್ರೆಸ್ಟ್ ಫೀಡ್ನ ಮಾಡಿಸ್ಬೋದು. ಸೊ ನೈಟ್ ಫುಲ್ ಮಕ್ಕಳು ಎದ್ದಾಗೆಲ್ಲ ಬ್ರೆಸ್ಟ್ ಫೀಡ್ನ ಮಾಡಿಸೋದ್ರಿಂದ ಮಕ್ಕಳು ಅಳುವಂಥದ್ದು ಪೇಯ್ನ್ ಕೂಡ ರಿಲೀಫ್ ಆಗುತ್ತೆ ಅಂತ ಹೇಳಿ. ಆ್ಯಂಡ್ ತುಂಬ ಜನ ಮಾಡುವಂಥ ತಪ್ಪೇನಂದ್ರೆ ವ್ಯಾಕ್ಸಿನೇಷನ್ ಆದಮೇಲೆ ಮಕ್ಕಳಿಗೆ ಪೇಯ್ನ್ ಇರುತ್ತೆ ಅಂತ ಆ ಇಂಜೆಕ್ಷನ್ ಆಗಿರುವಂಥ ಪ್ಲೇಸಿಗೆ ವಿಕ್ಸ್ ಮತ್ತು ಅಮೃತಾಂಜನ್ನ ಹಾಕ್ತಾ ಇರ್ತಾರೆ. ಸೊ ಅಮೃತಾಂಜನ್ ಮತ್ತು ವಿಕ್ಸ್ನ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡಬಾರ್ದು, ಯಾಕಂದ್ರೆ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ತುಂಬಾನೇ ಇರುತ್ತೆ. ಬಟ್ಟೆ ಇಲ್ಲಾಂದ್ರೆ ಐಸ್ ಕ್ಯೂಬ್ನ ನೀವು ಹಾಗೆ ಮಸಾಜ್ ಮಾಡೋದ್ರಿಂದ ಬೇಗನೆ ಊತ ಕಮ್ಮಿ ಆಗುತ್ತೆ.
ತಣ್ಣೀರು ಸೊ ಇದು ಹಾಟ್ ಆ್ಯಂಡ್
ಕಂಪ್ರೆಸ್ನ ಕೂಡ ಕೊಡ್ಬೋದು, ಬಟ್ ಹಾಟ್ ಕಂಪ್ರೆಸ್ ಕೊಟ್ಟರೆ ಇಂಜೆಕ್ಷನ್ ಪವರ್ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನ ಟ್ರೈ ಮಾಡಕ್ ಹೋಗ್ಬೇಡಿ. ಸೊ ಒನ್ ಡೇ ಆದ್ಮೇಲೆ ನೀವು ಬೇಕಾದ್ರೆ ತುಂಬಾನೇ ಸ್ವೆಲ್ಲಿಂಗ್ ಇದ್ರೆ ಟ್ರೈ ಮಾಡ್ಬೋದು, but within a one day ನೀವು ಟ್ರೈ ಮಾಡಕ್ ಹೋಗ್ಬೇಡಿ.
ಇನ್ನೊಂದೇನಂದ್ರೆ
ಅಂದ್ರೆ ವ್ಯಾಕ್ಸಿನೇಷನ್ ಪೇನಿಂದ ಮಕ್ಕಳಿಗೆ ಸ್ನಾನ ಕೂಡ ಮಾಡಿಸಿರಲ್ಲ one or two days, and massage ಕೂಡ ಒಬ್ಬರು ಮಾಡಲ್ಲ. ಬಟ್ ಮಸಾಜ್ನ ಒನ್ ಡೇ ಆದ್ಮೇಲೆ ನೀವು ರೆಗ್ಯುಲರ್ ಆಗಿ ಹೇಗೆ ಮಾಡ್ಕೊಳ್ತೀರಾ ಹಾಗೆ ಮಾಡ್ಕೊಳ್ಬೋದು. ಸೊ ನಿಧಾನವಾಗಿ ನೀವು ಮಸಾಜ್ ಮಾಡೋದ್ರಿಂದ ಕೂಡ ಪೇನ್ ಕೂಡ ರಿಲೀಫ್ ಆಗುತ್ತೆ ಅಂತ ಹೇಳ್ಬೋದು. ಸೊ ವ್ಯಾಕ್ಸಿನೇಷನ್ ಬಗ್ಗೆ ನನಗೆ ಗೊತ್ತಿರುವಂತಹ ಮಾಹಿತಿ ಸೊ ನಿಮಗೂ ಕೂಡ ಅದನ್ನ ತಿಳಿಸ್ಕೊಟ್ಟಿದ್ದೀನಿ.
ಇಷ್ಟು ಇಷ್ಟು
ಸೊ ಕೆಲವು ಮಕ್ಕಳಿಗೆ ಸ್ವೆಲ್ಲಿಂಗ್ ಹಾಗೇನೆ ಹೇಗೆ ವ್ಯಾಕ್ಸಿನೇಷನ್ ಪೇಯ್ನ ರಿಲೀಫ್ ಮಾಡೋದು ಅನ್ನೋದ್ರ ಬಗ್ಗೆ ತುಂಬಾನೇ ಚಿಂತೆ ಮಾಡ್ತಾ ಇರ್ತಾರೆ ಅಮ್ಮದಿರು. ಸೊ ಹಾಗಾಗಿ ಅವರಿಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂಡು, ಆ್ಯಂಡ್ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ರಿ.
ನೋಡಿ ಇವತ್ತಿನ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until take care, bye.